ಥೂ, ನೀವಂತೂ ಈ ಥರ ಕೈ ಹಾಕೊಂತೀರ, ಚಗಗುಳಿ ಕೊಟ್ಟಂಗಾಗುತ್ತೆ, ಎತ್ರಿ.
ಅಯ್ಯೋ ರೀ, ಗಂಡ ಅಂತ ಹೆಂಡ್ತಿ ಅಂತ ಹೇಳ್ಕೊಂಡಿದೀವಿ, ಅವ್ರಿಗೆಲ್ಲ ನಂಬ್ಸೋದು ಬೇಡವಾ? ಇಲ್ಲಾಂದ್ರೆ ಸೀಟಿಂದ ಕೆಳಗೆ ಇಳಿಸ್ಬಿಡ್ತಾರೆ. ಸುಮ್ಮನೆ ಟಚ್ ಮಾಡಿಸ್ಕೊಳ್ರಿ.
ತೂ ಹೋಗಿಯಪ್ಪ, ನೀವಂತೂ ಒಳ್ಳೆ ಚಂಗ್ ಚಂಗ್ಲ ಥರ ಆಡ್ತೀರ ಕೈ ಇಟ್ಕೊಂಡು. ಇಲ್ಲಿ ಕೈ ಎತ್ರಿ ಸ್ವಲ್ಪ.
ರೀ, ನಿಮ್ಮ ಹೆಸ್ರೇನು ಹೇಳಲೇ ಇಲ್ಲ.
ನನ್ನ ಹೆಸ್ರಾ ಸೂಜಿ ಅಂತ, ಸುಜಾತ ಅಂತ ನನ್ನ ಹೆಸರು. ಎಲ್ಲರೂ ಸೂಜಿ ಸೂಜಿ ಅಂತಾರೆ.
ವಾವ್, ಸೂಪರ್ ಆಗಿದೆ ಕಣ್ರೀ. ನೀವು ಚೆನ್ನಾಗಿದ್ದೀರಾ, ನಿಮ್ಮ ಹೆಸರು ಚೆನ್ನಾಗಿದೆ.
ಹ್ಞೂ ರೀ, ನಮ್ಮ ಊರಲ್ಲೆಲ್ಲ ನಾನೇ ಚೆನ್ನಾಗಿರೋದು, ಅಷ್ಟು ಕ್ಯೂಟಾಗಿರೋದು. ಅದಕ್ಕೆ ಪ್ರತಿಯೊಬ್ಬರು ನನ್ನನ್ನೇ ಇಷ್ಟಪಡ್ತಿದ್ರು ಗೊತ್ತಾ? ಆದರೆ ನಾನು ಯಾರಿಗೂ ಬೀಳಲಿಲ್ಲ.
ಹೌದು ಬಿಡ್ರಿ, ನಿಮ್ಮಂಥ ಬ್ಯೂಟಿ ನೋಡಿದ್ರೆ ಯಾರು ತಾನೇ ಬೀಳಲ್ಲ. ಅಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದೀರಾ. ಅದರಲ್ಲೂ ಈ ಡ್ರೆಸ್ಸಲ್ಲಂತೂ ಸಖತ್ತಾಗಿ ಕಾಣಿಸ್ತಿದ್ದೀರ. ನಂಗಂತೂ ನಿಮ್ಮ ಕೈ ಮುಟ್ಟಕ್ಕೆ ಎಷ್ಟು ಇಷ್ಟ ಆಗ್ತಿದೆ ಗೊತ್ತಾ?
ಸುಮ್ಮನೆ ಮಲ್ಕೊಳ್ಳಿಯಪ್ಪ, ಟೈಮ್ ಆಗಿದೆ. ಇನ್ನೇನು ನಾವು ಬೆಂಗಳೂರಿಗೆ ಬರೋಷ್ಟರಲ್ಲಿ ಎದ್ದೇಳ್ಬೇಕಪ್ಪ, ಇನ್ನೂ ಜನ ಜಾಸ್ತಿ ಆಗ್ಬಿಡ್ತಾರೆ, ಟ್ರೈನಲ್ಲಿ ಓಡಾಡ್ತಿರ್ತಾರೆ. ಮಲ್ಕೊಳ್ಳಿ ಸುಮ್ಮನೆ.
ಏನು, ಬೆಂಗಳೂರಿಗೆ ಯಾರು ನೋಡಕ್ಕೆ ಹೋಗ್ತಿದ್ದೀರಾ? ಏನು ವಿಚಾರ?
ಬೆಂಗಳೂರ್ಗಾ? ನಮ್ಮ ಹುಡ್ಗನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಏನು, ನಿಮಗೆ ಹುಡುಗ ಬೇರೆ ಇದ್ದಾನ?
ಹ್ಞೂ ರೀ, ಕುಬೇರ ಅಂತ ಇದ್ದಾನೆ. ನಾನು ಅವನು ಅಮೇರಿಕಕ್ಕೆ ಹೋಗ್ತಿದ್ದೀವಿ, ಅದಕ್ಕೇ ಅವ್ನು ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ.
<laughs> ನಿಮ್ಮಂಥ ಹುಡುಗಿ ನನ್ಗಾರು ಸಿಗ್ಬಾರ್ದಿತ್ತಾ?
ನೋಡಿದ್ರಲ್ಲ ವೀಕ್ಷಕರೇ, ನಾನು ಚೆನ್ನಾಗಿದ್ದೀನಿ ಅಂತೇಳಿ ಎಲ್ಲರೂ ಹೇಗೆ ಇಷ್ಟಪಡ್ತಿದ್ದಾರೆ ನನ್ನ ಅಂತೇಳಿ. ಅಯ್ಯೋ ರೀ, ಈ ಥರ ಅಳ್ಬೇಡಿ ರೀ, ನಂಗೆ ಬೇಜಾರಾಗುತ್ತೆ ನೀವು ಈ ಥರ ಹತ್ರ. ಖುಷಿ ಖುಷಿಯಾಗಿರಿ, ಅಳಕ್ಕೆ ಹೋಗ್ಬೇಡಿ. ನನ್ನ ನೋಡಿ, ನನ್ನ ನೋಡಿ.
<laughs> ನಿಮ್ಮಂಥ ಬ್ಯೂಟಿ ಫಾರಿನ್ಗೆ ಹೋಗ್ತಿದ್ದೀರಾ ಬಿಡಿ, ಹೋಗಿ ಹೆಂಗಾದ್ರೂ ಚೆನ್ನಾಗಿರಿ ಖುಷಿಯಾಗಿ. ನಾನಾದರೂ ನಿಮ್ಮನ್ನು ಲವ್ ಮಾಡಬಾರ್ದಿತ್ತ? ನಿಮ್ಗಿಂತ ಅವ್ರಿಗಿಂತ ಮುಂಚೆ ನಾನೇ ಸಿಕ್ಕಿದ್ರೆ ನೀವು ನನ್ನನ್ನೇ ಮದುವೆ ಆಗ್ತಿದ್ರಿ ಅಲ್ಲ?
ಅಯ್ಯೋ ರೀ, ಯಾರ್ಯಾರ ಹಣೆಲಿ ಯಾರ್ಯಾರು ಅಂತ ಬರ್ದಿರುತ್ತೋ ಅವರವರೇ ಮದುವೆ ಆಗಬೇಕು. ಇವಾಗ ನೋಡಿ, ನನ್ನ ಹಣೆಲಿ ನನ್ನ ಲವರ್ ಕುಬೇರ ಬರ್ತಿದ್ದಾನೆ, ಅದಕ್ಕೆ ನಾನು ಅವನನ್ನು ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ. ಈ ನಾಳೆ ಅಂತೂ ಅಮೇರಿಕಕ್ಕೆ ಹೋಗ್ಬಿಡ್ತೀವಿ ನಾವು. ನೀವು ಖುಷಿ ಖುಷಿಯಾಗಿರ್ರಿ, ಈ ಥರ ಅಳಕ್ಕೆ ಹೋಗ್ಬೇಡಿ.
ಸರಿ ತಗೊಳ್ಳಿ, ನೀವು ಹೇಳ್ತಿದ್ದೀರಾ ಅಂತ ಖುಷಿಯಾಗಿರ್ತೀನಿ. ಹೆಂಗೋ ಒಂದಿನಾರು ನನ್ನ ಜೊತೆಗಿದ್ದೀರಲ್ಲ ಟ್ರೈನಲ್ಲಿ ಪಕ್ಕನಾದ್ರೂ. ನಿಮ್ಮಂಥ ಬ್ಯೂಟಿ ನಾನು ನೋಡಿ ಖುಷಿನಾರು ಪಟ್ಕೊತೀನಿ. ಮದುವೆ ಅಂತೂ ಆಗಲಿಲ್ಲ, ಪಕ್ಕ ಕೂರಿಸ್ಕೊಂಡು ಖುಷಿನಾರು ಪಟ್ಕೊತೀನಿ ಬಿಡಿ.
ಸರಿ ಕಣ್ರಿ, ನಾನು ಮಲ್ಕೊತೀನಿ. ನನಗೆ ಮೈಸೂರು ಬಂತ ಬೆಂಗಳೂರು ಬಂದ ತಕ್ಷಣ ಹೇಳ್ಬಿಡಿ, ನಾನು ಇಳ್ಕೊಬೇಕು. ನಮ್ಮ ಹುಡುಗ ಏರ್ಪೋರ್ಟ್ ಹತ್ರ ಕಾರ್ ಕಳಿಸ್ತಾನೆ, ಕಾರಲ್ಲಿ ಹೋಗ್ಬೇಕು ನಾನು.
ಹ್ಞೂ ಸರಿ ರೀ, ಮಲ್ಕೊಳ್ಳಿ, ನಾನು ಎದ್ದೇಳಿಸ್ತೀನಿ, ಟೆನ್ಷನ್ ತೊಗೊಂಬೇಡಿ.
Thank you so much ರೀ. ನಿಮ್ಮಂಥ ಒಬ್ಬ ಬೆಸ್ಟ್ ಫ್ರೆಂಡ್ ಸಿಗ್ಬೇಕು ನೋಡಿ ಈ ಥರ ಟ್ರೈನಲ್ಲಿ ಸಿಕ್ಕಿದ್ರೆ ಎಷ್ಟು ಒಳ್ಳೇದಾಗುತ್ತಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪೆದ್ಮುಂಡೆದು ಅಮೆರಿಕಕ್ಕೆ ಹೋಗ್ತೈತಂತೆ. ಹಂಗಾದ್ರೆ ಇವಳು ಬ್ಯಾಗಲ್ಲಿ ಒಡವೆ, ದುಡ್ಡು, ಚಿನ್ನ ಎಲ್ಲ ಇರುತ್ತೆ. ಹೇಗಾದ್ರೂ ಮಾಡಿ ಇವಳ ಹತ್ರ ಎತ್ಕೊಂಡು ಹೋಗ್ಬಿಡ್ಬೇಕು ಇವಳು ಎದ್ದೇಳೋದ್ರೊಳಗೆ.
ನನ್ನ ಬ್ಯಾಗು ಬ್ಯಾಗು.
ಥೂ, ಇಲ್ಲ ನೋಡಿ ಮುಂದೆ ನೆಟ್ವರ್ಕ್ ತಿರ್ಕೊಂಡು ಕೂತ್ಕೋತಾನೆ ಇಲ್ಲ. ಏನೋ ಉರ್ಸಿ ಮನ್ಗಿಸಿದ್ದೀನಿ. ಇವಳು ಬ್ಯಾಗಲ್ಲಿ ಇದ್ದು ಒಡವೆ ದುಡ್ಡು ಎಲ್ಲ ಇರುತ್ತೆ. ಅಮೇರಿಕಕ್ಕೆ ಹೋಗ್ತಿದ್ದಾಳೆ ಅಂದರೆ ಎಲ್ಲ ತಗೊಂಡು ಹೋಗ್ತಿರ್ತಾಳೆ. ಹೇಗಾದ್ರೂ ಮಾಡಿ ಎತ್ಕೊಂಡು ಹೋಗ್ಬೇಕಲ್ಲ, ಅದ್ರಲ್ಲಿ ಬೇರೆ ಬ್ಯಾಗ್ ಬಿಡ್ತಾನೆ ಇಲ್ಲ ಇವಳು. ಇವಳ ಹತ್ರ ಹೇಗಾದ್ರೂ ಮಾಡಿ ಬ್ಯಾಗ್ ಕಿತ್ಕೊಂಡು ಹೋಗ್ತೀನಿ. ಇವಳು ಛತ್ರಿ ಅಂತ ನಂಗೆ ಅವಾಗಲೇ ಗೊತ್ತಾಯ್ತು. ಈಗಿನ ಕಾಲದ ಹೆಣ್ಮಕ್ಳು ಕೈ ಮುಟ್ಟಿದ್ರೆ ಚಪ್ಪಲಿ ತಗೊಂಡೇ ಬಿಡಿತಾರೆ. ಇವಳು ಯಾವಾಗ ಕೈ ಮುಟ್ಟಿದ್ರು ಖುಷಿ ಖುಷಿಯಾಗಿ ಅಲ್ಲಿ ಕಿರ್ಕಂತ ಕೂತಿದ್ಲೋ, ಇವಳು ದೊಡ್ಡ ಚಂಗ್ಲು ಮುಂಡೆದು ಅಂತ ಗೊತ್ತಾಗೈತಿ. ಇವಳ ಹತ್ರ ಒಡವೆ ದುಡ್ಡು ಎಲ್ಲ ಇರುತ್ತೆ. ಎಷ್ಟು ಜನದ ಹತ್ರ ಚಂಗ್ಲಾಟ ಆಡಿ ಕಿತ್ತು ಮಡಿಕೊಂಡಿರ್ತಾಳು. ಕಿತ್ಕೊಂಡು ಹೋಗೋದೇ ಒಳ್ಳೇದು.
ಅಮ್ಮ ಅಮ್ಮ ಅಮ್ಮ.
ಯಪ್ಪ, ಸಿಗಾಕೊಂಡ್ಬಿಡ್ತೀನಿ, ಹೋಗಿ ಕುತ್ಕೊಬಿಡೋದೇ ವಾಸಿ.
ಥೋ, ಈ ಹುಡುಗಿ ಒಂದು ಅಳ್ಕೊಂತ ಕುಂತಿದೆ, ನಿದ್ದೆನೇ ಕೊಡ್ತಿಲ್ಲ. ಹೆಂಗಪ್ಪ ಮಲ್ಕೊಳ್ಳೋದು? ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ನನ್ನ ಮುಖ ಎಲ್ಲ ಟ್ಯಾನ್ ಆಗ್ಬಿಡುತ್ತೆ. ಥೋ, ಕಿವಿಗೆ ಹತ್ತಿ ಹಾಕಿ ಮಲ್ಕೊಂತೀನಿ.
ಏನ್ರಿ ಸುಜಿಯವರೇ, ನಿದ್ದೆ ಬರ್ತಿಲ್ಲ, ಈ ಕಡೆ ತಿರ್ಕೊಂಡು ನೋಡ್ತಿದ್ದೀರಾ?
ಅಯ್ಯೋ, ಅದು ಏನಂದರೆ ನೀವು ಇನ್ನೂ ನಿದ್ದೆ ಮಾಡಿದ್ದಿಲ್ಲಲ್ಲ, ನಿದ್ದೆ ಬರ್ತಿಲ್ಲ ಏನೋ ಎತ್ತ ಅಂತ ಕೇಳೋಕ್ಕೆ ತಿರ್ಕೊಂಡೆ ಅಷ್ಟೇ.
ನಿಮ್ಮಂಥ ಬ್ಯೂಟಿ ಪಕ್ಕದಲ್ಲಿರ್ಬೇಕಾದ್ರೆ ಹೇಗ್ರಿ ನಿದ್ದೆ ಬರುತ್ತೆ? ನೀವು ಅಷ್ಟು ಕ್ಯೂಟ್ ಕ್ಯೂಟಾಗಿದ್ದೀರಾ, ಅದ್ರಲ್ಲಿ ಬೇರೆ ಇನ್ನೊಬ್ರು ಹೆಂಡ್ತಿ ಅಂತ ಬೇರೆ ಹೇಳ್ತಿದ್ದೀರಾ. ಆದರೂ ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಲ್ಲ. ಅದಕ್ಕೆ ನಿಮ್ಮನ್ನೇ ನೋಡ್ಕೊಂತ ಕೂತಿದ್ದೆ.
ಅಯ್ಯೋ, ನೀವಂತೂ ಹೋಗ್ರಿ, ಬಂದಾಗಿಂದನೂ ಇದನ್ನೇ ಹೇಳಕತ್ತಿದ್ದೀರಾ ನೀವು, ಸೋ ಬ್ಯೂಟಿ ಸೋ ಬ್ಯೂಟಿ ಅಂತೇಳಿ. ಸುಮ್ಮನೆ ಕೂತ್ಕೊಳ್ರಿ, ನಾನು ಕೂತ್ಕೊಂತೀನಿ, ನೀವು ಆ ಥರ ಹೇಳ್ಬೇಡಿ.
ಹ್ಞೂ ಕಣ್ರಿ, ಬ್ಯೂಟಿನ ಬ್ಯೂಟಿ ಅಂತ ಹೋಗ್ಲದು ಇನ್ನೇನು ನಾಟಿ ಅಂತ ಹೋಗ್ಲಕ್ಕಾಗುತ್ತಾ? ನೀವು ಬ್ಯೂಟಿನೂ ಹೌದು, ನಾಟಿನೂ ಹೌದು, ಸಖತ್ತಾಗಿದ್ದೀರ ರೀ ನೀವು. ಅದರಲ್ಲೂ ಈ ಡ್ರೆಸ್ಸಲ್ಲಂತೂ ಭಾಳ ಚೆನ್ನಾಗಿ ಕಾಣಿಸ್ತೀರಾ. ಇನ್ನು ಫಾರಿನ್ ಹೋದರೆ ಹಾಫ್ ಹಾಫ್ ಬಟ್ಟೆ, ಟೀ ಶರ್ಟು ಎಲ್ಲ ಹಾಕೊಂತೀರಲ್ಲ, ಇನ್ನೂ ಎಷ್ಟು ಸಖತ್ತಾಗಿ ಕಾಣಿಸ್ತೀರ ಗೊತ್ತಾ ನೀವು?
ಅಯ್ಯೋ ರೀ, ನಿಮ್ಮ ಜೊತೆ ಮಾತಾಡ್ತಾ ಕುತ್ಕೊಳ್ಳೋಕೆ ಟೈಮ್ ಇಲ್ಲಪ್ಪ, ನಾನಂತೂ ಮಲ್ಕೊತೀನಿ. ನಾನು ನಾಳೆ ಅಮೇರಿಕಕ್ಕೆ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಮುಖ ಕೈ ಕಾಲೆಲ್ಲ ಟ್ಯಾನ್ ಆಗ್ಬಿಡುತ್ತೆ ರೀ. ನಾನು ಮಲ್ಕೊತೀನಿ, ಹುಷಾರು.
ಸೋ ಬ್ಯೂಟಿ ರೀ ನೀವಂತೂ, ನೀವು ಹುಷಾರಾಗಿ ಮಲ್ಕೊಳ್ಳಿ.
ಹ್ಞೂ ಸರಿ ಆಯಿತು, ನಾನು ಮಲ್ಕೊತೀನಿ.
ಬ್ಯೂಟಿ ಅಂತೆ ಬ್ಯೂಟಿ. ಏನು ಊರಲ್ಲಿ ಇಲ್ತಾರ ಫಿಗರ್ ಇವಳು, ಒಳ್ಳೆ ಟಗರ್ ಇದ್ದಂಗೆ ಅವಳು, ಇವಳನ್ನ ಫಿಗರ್ ಅನ್ಬೇಕಂತೆ. ನೋಡ್ತಾ ಇರು, ಏ ಮರ್ಸ್ಕೊಂಡು ನಿನ್ನ ಹತ್ರ ಹೆಂಗೆ ಬ್ಯಾಗ್ ಕಿತ್ಕೊಂಡು ಹೋಗ್ತೀನಿ ಅಂತೇಳಿ. ಹೈ, ಬ್ಯಾಗ್ ಸಿಕ್ತು, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಮೊದಲು. ಹ್ಞೂ ಹ್ಞೂ ಮಲ್ಕೊಂಡ್ರದ್ ನೋಡು ಛತ್ರಿ ಬಿಲ್ಲಿ. ಇವಳು ನೋಡಿದ್ರೆ ಉರಿಯುತ್ತೆ. ಹುಡುಗರೆಲ್ಲ ಇವಳನ್ನ ಹಿಂದೆ ಫಾಲೋ ಮಾಡ್ತಾರಂತೆ. ಥೂ, ನೋಡೋಕೆ ಎಷ್ಟು ಅಸಹ್ಯವಾಗಿದ್ದಾಳೆ. ಇವಳನ್ನ ಬ್ಯೂಟಿ ಅಂತ ಹೊಗ್ಲೋಗ್ಬೇಕಂತೆ. ಅದಕ್ಕಿಂತ ಗಡ್ಡು ನಿಂತು ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ. ಅವಳನ್ನಾದ್ರೂ ಲವ್ ಮಾಡೋಣ ಅನ್ಸುತ್ತೆ, ಆದ್ರೆ ಏನು ಮಾಡೋದು, ಮದುವೆ ಆಗ್ಬಿಟ್ಟೈತಲ್ಲ. ಫಸ್ಟ್ ಇಲ್ಲಿಂದ ಒಡವೆ ದುಡ್ಡು ಎಲ್ಲ ಇರುತ್ತೆ, ಎತ್ಕೊಂಡು ಹೋಗ್ಬಿಡೋಣ. ಏನೇನೈತೆ ಏನೇನಿಲ್ಲ ಫಸ್ಟ್ ಚೆಕ್ ಮಾಡೋಣ.
ಅಯ್ಯೋ ರೀ ರೀ, ಅಲ್ಲಿ ನೋಡ್ರಿ, ಆ ಅಕ್ಕನ ಗಂಡ ಆಕಿ ಬ್ಯಾಗ್ ಎತ್ಕೊಂಡು ಹೋಗ್ತಾವನೆ. ಏಯ್, ಮಂದಿ ಮನೆ ವಿಚಾರ ನಿಂಗೆ ಯಾಕ್ ಬೇಕು? ಬಿತ್ಕ, ನಿದ್ದೆ ಬರಕತ್ತೈತೆ ನಂಗೂ. ಒಳ್ಳೆ ತಲೆ ಕೆಡಿಸ್ಬೇಡ ನೀನು. ಯಾರದೇನಾರು ಎತ್ಕೊಂಡು ಹೋಗ್ಲಿ, ಸುಮ್ಮನೆ ನಿಂದ್ರು. ಹ್ಞೂ ಸರಿ ತಕಪ್ಪ, ನೀನು ಯಾಕೆ ನನ್ನ ಮೇಲೆ ರೆಕ್ತಿ, ನಾನು ಮಲ್ಕೊಂತೀನಿ.
ಅಬ್ಬಾ, ಬೆಳಕಾಗಿದೆ ಅನ್ಸುತ್ತೆ, ನೋಡೋಣ ಬಂತೇನ. ಅಯ್ಯೋ, ನನ್ನ ಬ್ಯಾಗೆಲ್ಲ ಐತೆ, ಇಲ್ಲಿ ಐತಲ್ಲ. ಅಯ್ಯೋ, ಈ ಕಡೆನೂ ಇಲ್ಲ, ಇಲ್ಲಿ ಕೂತಿದ್ದವ ಏನೂ ಕಾಣಿಸ್ತಿಲ್ಲ. ಅಯ್ಯೋ, ನನ್ನ ಬ್ಯಾಗೆಲ್ಲ ಐತೆ, ನನ್ನ ಬ್ಯಾಗು ಬ್ಯಾಗು ಬ್ಯಾಗು. ಅಯ್ಯೋ, ಕೆಳಗಡೆ ಎಲ್ಲಾರು ಬಿದ್ದಿದ್ಯಾ ನೋಡೋಣ. ಅಯ್ಯೋ, ನನ್ನ ಬ್ಯಾಗು ಕೆಳಗೂ ಕಾಣಿಸ್ತಿಲ್ಲ, ಮೇಲೂ ಕಾಣಿಸ್ತಿಲ್ಲ, ಎಲ್ಲೋಯ್ತು ನನ್ನ ಬ್ಯಾಗು? ಆ ಕಡೆ ಒಂದ್ಸರಿ ಜಾರ್ಕೊಂಡು ಹೋಗೈತೆ ನೋಡ್ತೀನಿ. ಅಯ್ಯೋ ಅಯ್ಯೋ, ನನ್ನ ಬ್ಯಾಗ್ ಕಾಣಕತ್ತಿಲ್ಲ, ಯಾರು ಎತ್ಕೊಂಡೋದ್ರು ಏನೋ. ಅಯ್ಯೋ, ಇವ ಏನೋ ಕಾಣಿಸ್ತಿಲ್ಲ ಪಕ್ಕ ಇದ್ದವನು. ಅಯ್ಯೋ, ಹಂಗ ಹಿಂಗ ಅಂತೇಳಿ ಮರಳು ಮಾತಾಡಿ ಎತ್ಕೊಂಡು ಹೋಗ್ಬಿಟ್ನ ಹೆಂಗ ನನ್ನ ಬ್ಯಾಗು? ಅಯ್ಯೋ, ಲಕ್ಷಾಂತರ ರೂಪಾಯಿ ಒಡವೆ ಇತ್ತು, ಚಿನ್ನ ಇತ್ತು, ರೊಕ್ಕ ಇತ್ತು ಅದ್ರಾಗ, ಎಲ್ಲೋ ಬಿಟ್ಟೈತಯ್ಯ. ಅಣ್ಣ ಅಣ್ಣ, ನನ್ನ ಬ್ಯಾಗಲ್ಲಿ ಇತ್ತಲ್ಲ ನೋಡ್ದಣ ನೀನಾರವೇ?
ಏ ಹೋಗಮ್ಮ ಸುಮ್ಕ, ಬೆಳಗ್ಗೆನೆ ಏನು ನಿಂದು ಮಲ್ಕೊಂಡ್ರೆ ಎದಲ್ಸಿ ಬ್ಲ್ಯಾಕ್ ಕಂಡ ಅಂತಂತಿ. ನಿಂಗೆ ಅಂಡೆಲ್ಲ ಎತ್ಕೊಂಡು ಹೋದಂಗಿತ್ತು ನೋಡು ಸುಮ್ಮನೆ.
ಅಣ್ಣ ಅಣ್ಣ, ಅವ್ನು ನನ್ನ ಗಂಡಲ್ಲ ಕಣ ಅಣ್ಣ, ನಿನ್ನ ನಿಜ ಹೇಳ್ತಿದ್ಯಣ್ಣ.
ನಾನು ಯಾಕಮ್ಮ ಸುಳ್ಳು ಹೇಳಿ? ನಿನ್ನ ಬ್ಯಾಗ್ನ ಬಯ್ಯನೇ ಎತ್ಕೊಂಡು ಹೋದಂತೆ, ಹೋಗಿ ಹುಡ್ಕೋಗು ಸುಮ್ಕ. ಅದು ಅಂದ್ಬಿಟ್ಟು ನಮ್ಮನ್ನು ಬಂದು ಕೇಳಿದ್ರ?
ಅಕ್ಕೋಯ್ ಅಕ್ಕೋಯ್, ನನ್ನ ಬ್ಯಾಗ್ ಏನಾರು ನೋಡಿದ್ರೆ ಕಯ್ಯ ನೀನಾರವೇ? ಅಯ್ಯೋ, ಇವಾಗ ಬೇರೆ ಮಲ್ಕೊಂಡೋಳು, ಯಾರ ಹತ್ರ ಕೇಳಿ? ನನ್ನ ಹತ್ರ ಲಕ್ಷಾಂತರ ರೂಪಾಯಿ ಒಡವೆ ಇತ್ತು, ಟ್ರೈನಾಗ ಕಳ್ಕೊಂಬಿಟ್ನಲ್ಲ, ಯಾರು ಎತ್ಕೊಂಡೋದ್ರು ಏನೋ. ಅಕ್ಕೋಯ್ ಅಕ್ಕೋಯ್, ಸ್ವಲ್ಪ ಎದಳ ಕೈಲಿ. ಅಮ್ಮ ಅಮ್ಮ ಅಮ್ಮ, ಯಾರು ಗುಗ್ಗಮ್ಮ ಗುಗ್ಗಮ್ಮ? ಅಯ್ಯೋ ಪುಟಿ, ನಾನು ಗುಗ್ಗಮ್ಮ ಅಲ್ಲ, ನಿಮ್ಮ ಅಮ್ಮನ್ನ ಎದ್ದೇಳಿಸ್ತೀನಿ ರೇ ಸ್ವಲ್ಪ. ಯಾಕಮ್ಮ ಎದ್ದೇಳ್ಸಕ್ಕೆ ಗೊತ್ತು ಗೊತ್ತು ಗೊತ್ತಿಲ್ಲ, ಎದಕ್ಕೆ ಹಿಂಗೆ ಎದ್ದೇಳಿಸ್ತಿದ್ಯಾ? ಏನಾಯ್ತಾ ಬೊಗಳು? ಅಮ್ಮ ಅಮ್ಮ, ಗುಗ್ಗಯ್ಯ ಗುಗ್ಗಯ್ಯ, ಈ ಆಂಟಿ ಗುಗ್ಗಯ್ಯ. ಅಯ್ಯೋ ಅಕ್ಕಯ್ಯ, ನನ್ನ ಬ್ಯಾಗ್ ಕಾಣಕತ್ತಿಲ್ಲ ಅಕ್ಕಯ್ಯ, ಇಲ್ಲಿಟ್ಟಿದ್ನಲ್ಲ, ಯಾರು ಎತ್ಕೊಂಡೋದ್ರು ಗೊತ್ತಾಗ್ತಿಲ್ಲ ಅಕ್ಕಯ್ಯ. ಅದಕ್ಕೆ ನೀವೇನಾರು ನೋಡಿದ್ರೆ ಯಾರು ಹಿಡ್ಕೊಂಡು ಹೋಗಿದ್ದ ಅಂತ ಕೇಳ್ದೆ ಕಣಕ್ಕಯ್ಯ ಅಷ್ಟೇ. ಅಯ್ಯೋ, ನನಗೇನು ಅದೇ ಕೆಲಸನ? ಬೆಳಗಾನ ನಿದ್ದೆ ಕೊಟ್ಟಿಲ್ಲ ನೀನು ಅವ ಏನೋ ಸೇರ್ಕೊಂಡು ಏನು ಗಂಡ ಹೆಂಡ್ತೀರಂತ ಮನ್ಯಾಗ ರೂಮಾಗ ಜಾಗಿಲ್ಲ ನಿಮ್ಗೆ, ಬಂದು ಟ್ರೈನಾಗ ಆಡ್ತಿರಲ್ಲ ಸರ್ಸ ನಾಟಕ ಎಲ್ಲನೂ. ಥು, ನಿಮ್ಮಂಥವ್ರೆಲ್ಲ ಇರೋದಕ್ಕೇ ಟ್ರೈನಾಗ ಬೆಲೆ ಇಲ್ದಂಗೆ ಆಗಿರೋದು. ಹೋಗಮ್ಮ ಸುಮ್ಕ, ನನಗೇನೂ ಗೊತ್ತಿಲ್ಲ. ಅಯ್ಯೋ, ನನ್ನ ಟ್ರೈನ್ ಅಕ್ಕಯ್ಯ, ಟ್ರೈನಾಗ ನಾನು ನೋಡ್ಬೇ ರೊಕ್ಕ ದುಡ್ಡು ಜಗ್ಗಿ ಇತ್ತಕ್ಕಯ್ಯ. ಅವಯ್ಯ ನನ್ನ ಗಂಡ ಅಲ್ಲ. ಅಲ್ಲ ಕಣಮ್ಮ, ಇವಾಗ ಹೇಳ್ತಿದ್ದೆ ನನ್ನ ಗಂಡ ಅಲ್ಲ ಅಂತೇಳಿ. ರಾತ್ರಿ ಎಲ್ಲ ಏನು ಮುತ್ತು ಕೊಡಿಸ್ಕೊಳ್ಳೋದೇನು ಕಂಡು, ಅಯ್ಯಯ್ಯಯ್ಯಯ್ಯೋ ಮಾತಾಡೋದೇನು ಕಂಡಿತ್ತು ನಿಮ್ಮ ಜನ್ಮಕ್ಕ. ನಿಮ್ಮಂಥವ್ರಿಂದನೇ ಹೆಣ್ಮಕ್ಳು ಗಿರಮಾನ ಮರ್ಯಾದಿನ ಹೋಗ್ತಿರೋದು. ಹೋಗಮ್ಮ ಸುಮ್ಕ, ಸರಿಯಾಗೇ ಮಾಡೋಣ ಅವಯ್ಯ, ಅವಯ್ಯನೇ ಎತ್ಕೊಂಡೋಗಿರ್ಬೇಕು ಕೇಳು ಇನ್ಯಾರನಾರ. ಅಯ್ಯೋ ಅಕ್ಕಯ್ಯ, ನಾನೇನು ಮುತ್ತು ಕೊಡಿಸ್ಕೊಂಡಿಲ್ಲ ಅಕ್ಕಯ್ಯ, ಅವಯ್ಯ ಮಾತಾಡ್ತಿದ್ದೆ ಅಷ್ಟೇ, ನಾನೇನು ಕೊಡಿಸ್ಕೊಂಡಿಲ್ಲ. ನಿಮ್ಮಂತೇಳು ನನ್ನ ಕಣ್ಮುಂದೆ ನಿಂತಿದ್ರೆ ನನ್ನ ಹೆಣ್ಮಕ್ಳಿಗೂ ಅದೇ ಬುದ್ಧಿ ಬಂದ್ಬಿಡುತ್ತೆ. ಹೋಗಮ್ಮ ಸುಮ್ಕ, ದರಿದ್ರದವ ಥು, ಎಲ್ಲಿಂದ ಬಂದ್ಬಿಡ್ತಾವ ಎಲ್ಲ. ಅಕ್ಕಯ್ಯ ಅಕ್ಕಯ್ಯ, ಎದಳ ಕೈಲಿ ಸ್ವಲ್ಪ. ಅಯ್ಯೋ ರೀ, ಯಾವ್ದೇ ದೆವ್ವ ಬಂದ್ಬಿಟ್ಟಿದೆ. ಅಯ್ಯೋ, ನೀನು ನನ್ನ ಕೈಯ ಹಂಗೆ ಗ್ರೋಗ ಹಂಗೆ ಕುತ್ಕೊಂಡ್ಬಿಟ್ಟೆ. ಅಯ್ಯೋ ಅಕ್ಕಯ್ಯ, ನಾ ದೆವ್ವ ಅಲ್ಲ ಕಯ್ಯ, ಅಲ್ಲ ಆ ಕಡೆ ಚೇರ್ ಮೇಲೆ ಕೂತಿದ್ನಲ್ಲ, ಆ ಕಡೆ ಸೀಟ್ ಮ್ಯಾಗ ಅವಳೆ ಕಣ ಕೈ ಸೂಜಿ ಅಂತೇಳಿ. ಅಕ್ಕಯ್ಯ, ನನ್ನ ಬ್ಯಾಗ್ ಯಾರು ಎತ್ಕೊಂಡಿದ್ರು ನೋಡ್ದಕ್ಕಯ್ಯ ನೀನು? ಅಯ್ಯೋ ನಮ್ಮವ್ವ ತಾಯಿ, ನೀನೇನವ ನಿನ್ನ ಬ್ಯಾಗ್ನ ನಿನ್ನ ಗಂಡನೇ ಎತ್ಕೊಂಡೋದ ನೋಡು.
ಅಯ್ಯೋ ಅಕ್ಕಯ್ಯೋ, ನೀನು ನನ್ನ ಗಂಡಲ್ಲ ಅಕ್ಕಯ್ಯೋ. ಸುಮ್ಮನೆ ಸೀಟ್ಗೋಸ್ಕರ ಸುಳ್ಳು ಹೇಳು ಅಂತೇಳಿ ಹೇಳ್ಸಿದ್ದವ್ನು ನನ್ನ ಗಂಡಲ್ಲ ಅಕ್ಕಯ್ಯ.
ಏನು ಅಂತ ನಿನ್ ಗಂಡ ಅಲ್ವಾ? ಯಪ್ಪ, ಒಂದು ಸೀಟ್ಗೋಸ್ಕರ ಯಾವ್ಯಾವನ್ನ ಗಂಡ ಅಂತೀರಾ? ತೂ, ಹೋಗ್ರ ಮೇಲಿಂದ. ಬೇರೆ ಹೆಣ್ಮಕ್ಳು ಇಂಥ ಬುದ್ಧಿನ ಕಲ್ತ್ಬಿಟ್ಟಾರ. ಥು, ನಿಮ್ಮಂತ ಮನೆ ಹಾಳೆ ಮಿಂಡ್ರು ಕೊಡ್ತಾರೆ ಇರೋದ್ರಿಂದಲೇ ಹೆಣ್ಮಕ್ಳು ಜೀವನ ಹಾಳಾಗ್ತಿರೋದು. ಹೋಗೇ ಅಲ್ಕಡ್ ಸುಳ್ಳೆ ಮುಂಡೆ, ಏ ಮಿಂಡ್ರು ಕೊಡ್ತಾಳೆ, ಹೋಗು ಸುಮ್ಕ. ನನ್ನ ಕಣ್ ಮುಂದೆ ನಿಂತ್ಕೊಂಡ್ಬಿಟ್ರೆ ಕಾಲ್ ಬಡ್ಕೆ ತಗೊಂಡ್ ಬರ್ಬಿಡ್ತೀನಿ, ಹೋಗು. ನಿನ್ನಂತ ಅಲ್ಕಟ್ ಸುಳೆ ಮುಂಡೆ ಇರೋದ್ರಿಂದಲೇ ಇರೋ ಹೆಣ್ಮಕ್ಳಿಗೂ ಮರ್ಯಾದೆ ಹೋಗ್ತಿರೋದು. ಹೋಗೆ ಅಲ್ಕಟ್ ಮುಂಡೆ, ನಿನ್ನಂತೇಳಿ ನನ್ನ ಮುಂದೆ ನಿಂತ್ಕೊಂಬೇಡ, ಹೋಗೆ. ನಮ್ಮ ಮಾವ ಎದುರೇನಿಲ್ಲ, ಒದ್ದೆ ಬಿಡ್ತಾನೆ ಈ ವಿಚಾರ ಗೊತ್ತಾಗ್ಬಿಟ್ರೆ. ಹೋಗು ಸುಮ್ಕ.
ಹ್ಞೂ ಸರಿ ಬಿಡಿ ಅಕ್ಕಯ್ಯ, ಯಾಕೆ ಬೈತೀಯ? ಹೋಯ್ತೀನಿ. ನನ್ನ ಫೋನು ಹೋಗ್ಬಿಡ್ತು ಅಕ್ಕ, ಫೋನ್ ಕೊಡೆ, ಒಂದು ಫೋನಾರು ಮಾಡ್ಕೊಡ್ತೀನಿ.
ಅವನಿಗೆ ನಂದಿಯ ಕಾಲ್ ಬಡ್ಗೆ ತಗೊಂಡ್ ಬರ್ಬಿಡ್ತೀನಿ. ಯಾವನ್ ಮೆಂಡ್ರು ಗುಡ್ತಾನ ಮಾಡಕ್ ಹೋಯ್ತೀಯ ನೀನು? ಥು, ಯಾವನ ಒಂದೇ ಒಂದು ಸೀಟ್ಗೋಸ್ಕರ ನಾನು ಹೆಂಡತಿ ಅಂತ ಹೇಳ್ತೀಯಲ್ಲ, ಇನ್ನೇನಾರು ಏನಾರು ಅರಮನೆ ಕೊಡ್ತೀನಿ ಅಂದ್ರೆ ನಾನು ರಾಜು ಹೆಂಡತಿ ಅಂತ ಹೇಳ್ಬಿಡ್ತೀನಿ. ಥೂ, ನಿನ್ನಂತ ಅಲ್ಕಟ್ ಸುಳೆ ಮುಂಡೆ ನಾನು ಎಲ್ಲೂ ಕಂಡಿಲ್ಲಪ್ಪ. ಬರೀ ಒಂದು ಸೀಟ್ಗೋಸ್ಕರನೇ ಈ ಹೆಂಡತಿ ಅಂತ ಹೋಗಿ ಹೇಳ್ಕೊಂಡಿಯಲ್ಲ. ಥೂ, ಮಿಂಡ್ರು ಗುಡ್ತಾಳೆ, ಹೋಗು ಸುಮ್ಕ.
ಅಕ್ಕ, ನಿನ್ನ ತಂಗಿ ಅನ್ಕೊಂಡು ಒಂದೇ ಒಂದು ಸರಿ ಫೋನ್ ಕೊಡೆ, ಫೋನ್ ಮಾಡ್ಬಿಟ್ಟು ಕೊಡ್ತೀನಿ. ನಾನು ನಾಳೆ ಅಮೇರಿಕಕ್ಕೆ ಹೋಗ್ಬಿಡ್ತೀನಿ ಈ ಕಡೆ ಅಕ್ಕ, ಇವತ್ತು ಕೊಟ್ಬಿಡೆ.
ಅಮೆರಿಕ ಕಾರು ಹೋಗು, ಯಾವ ಎಮ್ಮೆತ್ತಿಗೂ ಕಾರು ಹೋಗು, ಮೊದ್ಲಿನಿಂದ ತೊಲ್ಗೋಗು. ಥು, ಅಲ್ಕಟ್ ಸುಳೆ ಮುಂಡಾರು, ಯಪ್ಪ ಎಲ್ಲಿಂದ ಬಂದ್ಬಿಡ್ತಾವ ನಿನ್ನಂತೆವು? ನಿನ್ನೆ ನಾನು ನನ್ನ ತಂಗಿ ಆಗಿದ್ರೆ ಸಾಯ್ಸೇ ಬಿಡು ನೀ ಇಷ್ಟೊತ್ತು ಖಾಲಿ ಒದ್ದು. ತಿಕ್ಕ ಮುಚ್ಕೊಂಡು ಹೋಗೆ, ತಂಗಿ ಅಂತ ತಂಗಿ ಬಂದವಳೆ ನಾಚ್ಕಿಲ್ದು. ಥು, ನಿನ್ ಜನ್ಮಕ್ಕ, ಹೋಗು ಸುಮ್ಕ.
ಅಯ್ಯೋ, ನಾನೇ ಒಬ್ರಿಗೆ ಮೋಸ ಮಾಡಿದೆ ಎತ್ಕೊಂಬಂದೆ ಒಡ್ಬೆನ, ನನಗೆ ಇವನು ಮೋಸ ಮಾಡಿ ಕಿತ್ಕೊಂಡು ಹೋಗ್ಬಿಟ್ನಲ್ಲ. ತು. ಅಯ್ಯೋ ಇದೇ ನನ್ನ ಜೀವನ ಏನಪ್ಪ ಹಿಂಗೆ ಮಾಡ್ಬಿಟ್ಟೆ? ನೀನೇ ನೋಡ್ಕಪ್ಪ. ನಾನು ಕುಬೇರವ್ರಿಗೆ ಹೇಗೆ ಫೋನ್ ಮಾಡಲಿ? ಅವ್ರಂತೂ ಈಗಾಗಲೇ 10 ಸರಿ ಫೋನ್ ಮಾಡಿರ್ತಾರೆ. ನನ್ನ ಫೋನು ಸುಧಾ ಹೋಗ್ಬಿಡ್ತು, ಏನು ಮಾಡಲಿ? ಯಾ, ಫಸ್ಟು ಇದು ಬರಲಿ ಟೇಷನ್, ಏನು ಟೇಷನ್ ಟೇಷನ್ ಅಂತೀನಿ, ಬೆಂಗಳೂರು ಬರಲಿ, ಇಳ್ಕೊಂಬಿಟ್ಟು ಅಲ್ಲಿ ಹೋಗಿ ಫೋನ್ ಹಾಕ್ತೀನಿ ಅವ್ರಿಗೆ. ಹೆಂಗಿದ್ರೆ ನಂಬರ್ ಭಯಪಟ್ಟಾಗಿದೆ, ಹೋಗ್ಬಿಟ್ಟು ಫೋನ್ ಹಾಕ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.